ಕಲಬುರಗಿ ನಗರದ ಇತಿಹಾಸದಲ್ಲಿ ದಿವಂಗತ ವಿಠ್ಠಲ ಹೇರೂರವರ ಕಟ್ಟಿ ಬೆಳೆಸಿದ ಈ ಸ್ವಾಭಿಮಾನದ ಸಮಾಜವನ್ನ ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಒಂದು ದೊಡ್ಡ ಸಂದೇಶವನ್ನ ಮೂಡಿಸಬೇಕಾಗಿದೆ. ನಮ್ಮ ಧ್ವನಿ, ನಮ್ಮ ಸಮಸ್ಯೆ, ನಮ್ಮ ಬೇಡಿಕೆಯನ್ನ ಅವರು ಕೇಳಬೇಕಾಗಿದೆ. ಆ ಕೇಳುವ ಹಾಗೆ ಇವತ್ತು ಗಟ್ಟಿಯಾಗಿ ನಾವು ನಿಂತ್ಕೋಬೇಕಾಗಿದೆ. ನಿಮ್ಮೆಲ್ಲರಿಗೂ ಕೂಡ ಇವತ್ತು ಗೊತ್ತಿದೆ ಯಾತಕ್ಕಾಗಿ ನಾವು ಹೋರಾಟವನ್ನ ಮಾಡ್ತಾ ಇದ್ದೀವಿ, ಯಾತಕ್ಕಾಗಿ ಸೇರಿದ್ದೀವಿ, ನಮ್ಮ ಬೇಡಿಕೆ ಏನಿದೆ ಅನ್ನೋದನ್ನ ನಾವೆಲ್ಲರೂ ಕೂಡ ಇವತ್ತು ಅರ್ಥವನ್ನ ಮಾಡಿಕೊಂಡಿದ್ದೀವಿ. ಇದು ಒಂದು ಸಾಮೂಹಿಕ ನೇತೃತ್ವದ ಹೋರಾಟ ಅಂತೇಳಿ ಅವತ್ತು ನಾವು ಪೂರ್ವಭಾವಿ ಸಭೆಯಲ್ಲಿ ಡಿಕ್ಲೇರ್ ಅನ್ನ ಮಾಡಿದ್ದೀವಿ. ಇದು ಒಬ್ಬ ವ್ಯಕ್ತಿಯ ನೇತೃತ್ವದ ಹೋರಾಟ ಅಲ್ಲ, ಇದು ಒಂದು ಸಂಘಟನೆಯ ನೇತೃತ್ವದ ಹೋರಾಟ ಅಲ್ಲ. ನಮ್ಮ ಸಮಾಜದ ಜಗದ್ಗುರುಗಳಾದಂತ ನಿಜಶರಣ ಅಂಬಿಗರ ಚೌಡಯ್ಯನವರ ಗುರುಪೀಠದ ಪೀಠಾಧಿಪತಿಗಳಾದಂತ ಪರಮ ಪೂಜ್ಯ ಶ್ರೀ ಶಾಂತ ಭೀಷ್ಮ ಚೌಡಯ್ಯ ಮಹಾಸ್ವಾಮಿಗಳ ಸಾನ್ನಿಧ್ಯದಲ್ಲಿ ಜೊತೆಗೆ ದಿವಂಗತ ವಿಠ್ಠಲ ಹೇರೂರು ಸಾಹೇಬರ ಜೊತೆಗೆ ಮೂವತ್ತು ವರ್ಷಗಳ ಕಾಲ ಅಂಬಿಗರ ಚೌಡಯ್ಯನವರ ಜಯಂತಿ ಮಾಡುವುದರ ಮುಖೇನ ಜಾಗೃತಿಯನ್ನ ಗೊಳಿಸಿರುವಂತ ಪರಮ ಪೂಜ್ಯರಾದಂತ ಮಲ್ಲಾನಪ್ಪ ಮುತ್ತೆಯವರ ಸಾನ್ನಿಧ್ಯದಲ್ಲಿ ಈ ಹೋರಾಟವನ್ನ ಮುಂದುವರಿತಾ ಇದೆ. ಇಡೀ ಕರ್ನಾಟಕ ರಾಜ್ಯ ಕಂಡಂತ ಅತ್ಯಂತ ಪ್ರಖರ ವಾಗ್ಮಿಗಳು, ಚಿಂತಕರು, ಸಮಾಜದ ಹಿತೈಷಿಗಳು, ಇಡೀ ಸಾರ್ವಜನಿಕ ಜೀವನಕ್ಕೆ ಸಾರ್ವಜನಿಕ ತಮ್ಮ ಜೀವನವನ್ನ ಸಾರ್ವಜನಿಕರಿಗಾಗಿ ಮುಡುಪಾಗಿಟ್ಟಂತ ನಮ್ಮ ನಾಯಕರಾದಂತ ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ಮುಖ್ಯ ಸಚೇತಕರಾದಂತ ನಮ್ಮ ಎನ್ ರವಿಕುಮಾರ್ ಸರ್ ಅವರು ಬಂದಿದ್ದಾರೆ. ಅವರಿಗೂ ಕೂಡ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ಇನ್ನೊಬ್ರು ಚಿಂತಕರು ದಿವಂಗತ ವಿಠಲ್ ಹೇರೂರವರ ಜೊತೆ ಜೊತೆಯಲ್ಲಿ ತಾವು ಒಬ್ಬ ಸರ್ಕಾರಿ ನೌಕರಿದ್ದುಕೊಂಡು ಸಮಾಜದ ಹಿತವನ್ನ ಕಾಪಾಡಲೇಬೇಕು, ಸಮಾಜವನ್ನ ಮುನ್ನಡೆಸಲೇಬೇಕು ಅಂತೇಳಿ ಹಲವಾರು ವರ್ಷಗಳಿಂದ ಸಮಾಜದಲ್ಲಿ ಒಂದು ಒಳ್ಳೆಯ ಬೆಳವಣಿಗೆಯನ್ನ ಮಾಡೋದ್ರ ಮುಖಾಂತರ ವಿಧಾನ ಪರಿಷತ್ತಿನ ಸದಸ್ಯರಾದಂತ ಡಾಕ್ಟರ್ ಸಾಬಣ್ಣ ತಳವಾರ್ ಅವರು ಅವರಿಗೂ ಕೂಡ ನಾರಾಯಣನ ಹೇಳಿಕೆ ಬಯಸ್ತೇವೆ. ಅದರ ಜೊತೆಗೆ ಈ ಸಮಾಜದ ಬಗ್ಗೆ ಬಹಳ ಆಳವಾದಂತಹ ಅಧ್ಯಯನವನ್ನ ಮಾಡಿ ಸುಮಾರು ಇಪ್ಪತ್ತು ಸಾವಿರ ಪುಟಗಳಷ್ಟು ದಾಖಲೆಗಳನ್ನ ಸಂಗ್ರಹ ಮಾಡಿ ಒಂದು ನೂರ ಮೂವತ್ತು ವರದಿಗಳನ್ನ ಒಂದು ನೂರ ಮೂವತ್ತು ವರದಿಗಳನ್ನ ಅಧ್ಯಯನವನ್ನ ಮಾಡಿ ಒಂದು ರಿಪೋರ್ಟ್ ಅನ್ನ ತಯಾರು ಮಾಡಿದಂತ ನಮ್ಮ ಸಾಯಿಬಣ್ಣ ಸರ್ ಆಗಿರ್ಬೋದು. ಅದರ ಜೊತೆಗೆ ಈ ಹೋರಾಟದಲ್ಲಿ ಅತ್ಯಂತ ಸಕ್ರಿಯವಾಗಿ ಈ ಹೋರಾಟಕ್ಕೆ ಕಾರಣೀಕರ್ತರಾಗಿ ನಿಂತಿರುವಂತ ಸುಮಾರು ಎರಡು ತಿಂಗಳುಗಳಿಂದ ನಿರಂತರವಾಗಿ ನಿರಂತರವಾಗಿ ಕೆಲಸ ಮಾಡಿರುವಂತ ಅಕ್ಕನವರಾದಂತ ಶ್ರೀಮತಿ ಶೋಭಾ ಬಾಣಿ ಹೇಳಬೇಕಾಗ್ತದೆ. ನಮ್ಮ ಜೊತೆಗೆ ಹಿರಿಯರಾದಂತ ಹಿರಿಯರಾದಂತ ಶಾಣಪ್ಪಣ್ಣ ತಳವಾರವರು ಕೂಡ ಬಹಳ ಮುತುವರ್ಜಿಯನ್ನು ವಹಿಸಿ ಸಮಾಜವನ್ನ ಸಾಮೂಹಿಕವಾಗಿ ಶಕ್ತಿಯನ್ನ ಕಟ್ಟಬೇಕು ಅಂತಕ್ಕಂಥ ಚಿಂತನೆಯನ್ನು ಇಟ್ಕೊಂಡು ಈ ಪ್ರಯತ್ನವನ್ನ ಮಾಡಿದ್ದೀವಿ. ಒಂದು ನಿಮಿಷದಲ್ಲಿ ನನ್ನ ಮಾತನ್ನು ಮುಗಿಸಿ ಈ ಹೋರಾಟಕ್ಕೆ ನಾವು ಚಾಲನೆಯನ್ನ ಕೊಡ್ತೇವೆ. ಮಾನ್ಯ ಗುರುಗಳು, ಎಂ ಎಲ್ ಸಿಗಳು ಧ್ವಜವನ್ನ ಹಾರಿಸುವುದರ ಮುಖಾಂತರ ಈ ಹೋರಾಟಕ್ಕೆ ಚಾಲನೆಯನ್ನ ಕೊಡ್ತೇವೆ. ಒಂದು ಸ್ಪಷ್ಟವಾದ ಸಂದೇಶವನ್ನ ನಿಮ್ಮೆಲ್ಲರಿಗೆ ನಾನು ಹೇಳಿಕೆ ಬಯಸ್ತಾ ಇದ್ದೇನೆ. ಈ ಹೋರಾಟವನ್ನ ನಡಿಬೇಕಾದ್ರೆ ಎರಡು ತಿಂಗಳಿಂದ ನಿರಂತರವಾದಂತ ಪ್ರಯತ್ನವನ್ನ ನಾವು ಮಾಡಿದ್ದೇವೆ. ಹಳ್ಳಿ ಹಳ್ಳಿಗಳಿಗೆ ಹೋಗಿದ್ದೇವೆ, ತಾಲೂಕುಗಳಿಗೆ ಹೋಗಿದ್ದೇವೆ, ಪ್ರತಿಯೊಬ್ಬರ ಮನವೊಲಿಸಿದ್ದೇವೆ. ಇದು ಪಕ್ಷಾತೀತವಾದಂತ ಹೋರಾಟ, ಇದು ಸಾಮೂಹಿಕವಾದಂತ ಹೋರಾಟ, ಇದು ಸಮಾಜದ ಒಂದು ಅಸ್ಮಿತೆಯ ಹೋರಾಟ. ನಮ್ಮ ಹಕ್ಕಿಗಾಗಿ ನಾವು ಹೋರಾಟ ಮಾಡಬೇಕಾಗಿದೆ. ಹತ್ತೊಂಬತ್ ನೂರ ತೊಂಬತ್ತಾರರಿಂದ ನಮ್ಮ ಗಂಗಾ ಮತ್ತು ಅದರ ಪ್ರಸ್ತಾವನೆಯನ್ನ ಕೇಂದ್ರಕ್ಕೆ ಹೋಗೋದು, ವಾಪಸ್ ಬರೋದು, ಕೇಂದ್ರಕ್ಕೆ ಹೋಗೋದು, ವಾಪಸ್ ಬರೋದು ನಡೀತಾ ಇದೆ. ಆ ಪ್ರಸ್ತಾವನೆಯನ್ನ ಕೈ ಬಿಟ್ಟು ಗೋಕ್ರೆ ಕೋಲಿ ಬಿಟ್ಟ ಹೋದ ಪರ್ಯಾಯ ಪದಗಳನ್ನ ಕೋಲಿ, ಕಬ್ಬಲಿಗ, ಅಂಬಿಗ, ಬೆಸ್ತ, ಬಾರಿಕ ಅಂತಕ್ಕಂಥ ಐದು ಪದಗಳ ಪ್ರಸ್ತಾವನೆಯನ್ನ ರಾಜ್ಯ ಸರ್ಕಾರ ಕಳಿಸಬೇಕಾಗಿದೆ. ರಾಜ್ಯ ಸರ್ಕಾರ ಸ್ಪಷ್ಟವಾದ ತೀರ್ಮಾನವನ್ನ ತೆಗೆದುಕೊಳ್ಳಬೇಕಾಗಿದೆ. ಎರಡು ವರ್ಷ ಆಯಿತು, ಕೇಂದ್ರ ಸರ್ಕಾರದಿಂದ ಫೈಲ್ ಅನ್ನು ವಾಪಸ್ ಬಂದಿದೆ. ಇವತ್ತಿನ ರಾಜ್ಯ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ, ಅಹಿಂದ ಸರ್ಕಾರ ಹಿಂದುಳಿದಂತ ಈ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಕೋಲಿ, ಕಬ್ಬಲಿಗ, ಅಂಬಿಗ, ಬೆಸ್ತ ಅಂತಕ್ಕಂಥ ಏನು ಸಮಾಜ ಇದೆಯಲ್ಲ, ಆ ಸಮಾಜದ ಧ್ವನಿಯನ್ನ, ಆ ಸಮಾಜದ ಬೇಡಿಕೆಯನ್ನ ಈಡೇರಿಸುವಲ್ಲಿ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ನಾವು ಎರಡು ವರ್ಷ ಕಾಯ್ದಿದ್ದೀವಿ. ಹಾಗಾಗಿ ಇವತ್ತು ಅವರಿಗೆ ಎಚ್ಚರಿಕೆಯನ್ನ ಕೊಡಬೇಕಾಗಿದೆ, ಅವರಿಗೆ ಮನವಿಯನ್ನ ಕೊಡಬೇಕಾಗಿದೆ. ನಮ್ಮ ಪ್ರಸ್ತಾವನೆಯನ್ನ ಕಳಿಸಲಿಕ್ಕೆ ಎರಡು ವರ್ಷ ನಿಮಗೆ ಬೇಕಾಗಿತ್ತ? ಎರಡು ವರ್ಷ ಆದ್ರೂ ಇನ್ನೂ ಕೂಡ ಇದರಲ್ಲಿ ಡ್ರಾದಲ್ಲಿ ಧೂಳದ ಹತ್ತಿ ಅಟ್ಟೆ ಫೈಲ್ ಕೂತಿದೆ, ಅದಕ್ಕೆ ಏನು ಮುಟ್ಟಿಲ್ಲ. ಇವತ್ತು ಈ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂತ ಪ್ರಿಯಾಂಕ ಖರ್ಗೆ ಅವರು ರಾಜ್ಯ ಸರ್ಕಾರದಲ್ಲಿ ಪ್ರಭಾವಿ ಮಂತ್ರಿಗಳಾಗಿದ್ದಾರೆ. ಇವತ್ತು ನಮ್ಮ ಬೇಡಿಕೆಯನ್ನ ಅವರೇ ಸ್ಪಂದಿಸಬೇಕು ಅಂತೇಳಿ ನಾವು ಪೊಲೀಸ್ ಇಲಾಖೆಗೂ ಹೇಳಿದ್ದೀವಿ, ಪತ್ರಿಕೆ ಮುಖಾಂತರನೂ ಕೂಡ ಹೇಳಿದ್ದೀವಿ. ಬಂಧುಗಳೇ, ಒಂದು ಮಾತನ್ನ ಹೇಳ್ತೇನೆ, ನೀವೆಲ್ಲರೂ ಇವತ್ತು ಬಂದಿದ್ದೀರಿ ಸ್ವಾಭಿಮಾನದಿಂದ. ನಾವ್ ಯಾರೂ ಕೂಡ ಒಂದು ಪೈಸಾ ಹಣ ನಿಮಗೆ ನಾವು ಕೊಟ್ಟಿಲ್ಲ. ಇದು ನಿಜವಾದ ವಿಠ್ಠಲೇರವರ ಕಟ್ಟ ಸ್ವಾಭಿಮಾನದ ಹೋರಾಟ. ಹಾಗಾಗಿ ಈ ಒಂದು ಸರ್ಕಾರದಿಂದ ಉತ್ತರವನ್ನ ಪಡ್ಕೊಂಡೇ ನಾವು ಇಲ್ಲಿದ್ದು ಖಾಲಿ ಮಾಡ್ಬೇಕು. ಏನಾಗ್ತದ ಆಗೋಗ್ಲಿ. ಇವತ್ತು ಕ್ರಾಂತಿಕಾರಿಯಾದಂತ ಕ್ರಾಂತಿಕಾರಿಯಾದಂತ ಹೋರಾಟ. ಹಾಗಾಗಿ ಪೊಲೀಸ್ ಇಲಾಖೆ, ಜಿಲ್ಲಾಡಳಿತಕ್ಕೆ ನಾವು ಇವತ್ತು ಹೇಳ್ತಾ ಇದ್ದೀವಿ, ಮನವಿ ಮಾಡ್ಕೋತಾ ಇದ್ದೀವಿ. ಮೂವತ್ತು ವರ್ಷದಿಂದ ಈ ಸಮಾಜ ತುಳಿತಕ್ಕೊಳಗಾಗಿದೆ, ನಮಗೆ ನ್ಯಾಯ ಬೇಕಾಗಿದೆ, ಅದರ ಜೊತೆಗೆ ಸ್ಪಷ್ಟ ಭರವಸೆ ಬೇಕಾಗಿದೆ. ನಾವು ಸರ್ಕಾರದ ವಿರುದ್ಧ ಅಲ್ಲ, ಪ್ರಿಯಾಂಕ್ ಖರ್ಗೆ ಅವರ ವಿರುದ್ಧ ಅಲ್ಲ, ಯಾರೋ ಕಾಂಗ್ರೆಸ್ ಪಕ್ಷದ ವಿರುದ್ಧ ಈ ಹೋರಾಟ ಅಲ್ಲ. ನಮ್ಮ ಈ ಹೋರಾಟ ನಮ್ಮ ಸ್ವಾಭಿಮಾನದ ಹೋರಾಟ, ಈ ಸಮಾಜ ಎಷ್ಟಿಗಾಗಿ ಹೋರಾಟ. ಹಾಗಾಗಿ ನಮ್ಮ ಸಮಾಜದ ಎಲ್ಲ ಬಂಧುಗಳಿಗೆ ನಾನು ಹೇಳಕ್ಕೆ ಬಯಸ್ತೇನೆ, ಯಾರಿಗೂ ಕೂಡ ಅವಾಚಕವನ್ನ ಮಾತನಾಡದೆ, ಕಾನೂನನ್ನ ಕೈ ತಗೊಳ್ಳದೆ, ಯಾವುದೇ ಇನ್ನೊಬ್ಬ ಇನ್ನೊಂದು ಸಮಾಜಕ್ಕೆ ಅಹಿತಕರವಾದಂತ ಅಹಿತಕರವಾದಂತ ಅವಹೇಳನಕಾರಿಯಾದಂತ ಸಮಾಜದ ಹೆಸರನ್ನ ಕೆಡಿಸಲಾರದಂತ ನಿಟ್ಟಿನಲ್ಲಿ ಮೊನ್ನೆ ನಮ್ಮ ಗುರುಗಳು ಬಂದಿದ್ದಾರೆ. ಅವರ ಸಾನ್ನಿಧ್ಯದಲ್ಲಿ ಎಂ ಎಲ್ ಸಿ ಅವರಿಗೆ, ಬ್ರದರ್, ಓ ಬ್ರದರ್, ಶಾಂತ ರೀತಿ. ಇನ್ನೊಂದು ಪೊಲೀಸ್ ಇಲಾಖೆ ಎ ಸಿ ಪಿ ಅವರಿಗೆ ಹೇಳ್ತಾ ಇದ್ದೀವಿ, ಹೊರಭಾಗದಲ್ಲಿ ನೀವು ಗಾಡಿಯನ್ನ ನಿಲ್ಲಿಸುವಂತದ್ದು ಏನಾದ್ರೂ ಮಾಡಿದ್ರೆ ನಾವೇನು ಕಲಬುರಗಿ ಬಿಟ್ಟು ಖಾಲಿ ಆಗಲ್ಲ. ನೀವು ಪೊಲೀಸರು ಎಲ್ಲರೇ ತಿಳ್ಕೊಂಡ್ರೆ ಈ ಕೋಲಿ ಕಬ್ಬಲಿಗರು ಎಂದೂ ಅಂಜಲ್ಲ. ಇಟ್ಟಲ್ಲಿ ಹೇಳಿ ಹೇಳಿ ಇಟ್ಟಲ್ಲಿ ಹೇಳಿ ಹೇಳಿ ಮೂವತ್ತು ವರ್ಷದ ಹಿಂದೆ ಇದು ನಮಗೆ ಕಲಿಸಿಕೊಟ್ಟಿದ್ದಾರೆ. ನಾವು ಜೈಲಕ್ಕೆ ಹೋದ್ರೂ ಪರವಾಗಿಲ್ಲ, ನಿಮ್ಮ ಲಾಠಿಗೆ ಹೆದರಲ್ಲ, ನಿಮ್ಮ ಬೂಟಿಗೆ ಹೆದರಲ್ಲ, ನಿಮ್ಮ ಬಂದೂಕಿಗೆ ಹೆದರಲ್ಲ. ನಾವು ನಾವು ಸೌಜನ್ಯದಿಂದ ವರ್ತಿಸ್ತೀವಿ, ನೀವು ಸರಿಯಾಗಿ ವರ್ತಿಸ್ರಿ. ರಿಂಗ್ ರೋಡ್ ನಲ್ಲಿ ನಮ್ಮ ಗಾಡಿಯನ್ನ ನಿಂದಿರಿಸುವುದು ದಯವಿಟ್ಟು ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಈಗ ಹೇಳ್ತಾ ಇದ್ದೀನಿ, ಸ್ವಾಮೀಜಿಗಳು, ಎಂ ಎಲ್ ಸಿಗಳು ಧ್ವಜವನ್ನ ತಿರುಗಿಸುವುದರ ಮುಖಾಂತರ ಹೋರಾಟ ಇಲ್ಲಿದ್ದು ಚಾಲನೆ ಮಾಡೋಣ. ಎಲ್ಲರೂ ಅಲ್ಲಿ ಸವಿಸ್ತಾರವಾಗಿ ಮಾತನಾಡೋಣ. ತಿಮ್ಮಾಪುರ ಸರ್ಕಲ್ ಹೋಗಿ ಜಿಲ್ಲಾ ಅಧಿಕಾರಿಗಳ ಕಚೇರಿ ಮುಂದೆ ಒಂದು ಕಡೆಗೆ ತಿಮ್ಮಾಪುರಕ್ಕೆ ಹೋಗೋ ರೋಡಿಗೆ, ಇನ್ನೊಂದು ಕಡೆಗೆ ಈ ಕಡೆ ಸರ್ದಾರ್ ವಲ್ಲ ಈ ಜಗತ್ ಕಡೆಗೆ ಬರೋ ಕಡೆಗೆ, ಇನ್ನೊಂದು ಕಡೆಗೆ ಐವನ್ ಶಾಹಿಗೆ ಹೋಗೋ ರೋಡ್ ನಲ್ಲಿ ರೋಡ್ ಮೇಲೆ ಎಲ್ಲರಿಗೂ ಅಲ್ಲೇ ಕುತ್ಕೊಳ್ಳುವಂತದ್ದಾಗ್ಬೇಕು, ರೋಡ್ ಮೇಲೆ ಕುತ್ಕೊಳ್ಳುವಂತದ್ದಾಗ್ಬೇಕು. ಹೋಗುವಂತದ್ದಾಗ್ಬಾರ್ದು. ಯಾರು ಹೇಳಿದ್ರು ಕೇಳಬೇಡ್ರಿ, ಹೋರಾಟನ ಡೈವರ್ಟ್ ಮಾಡ್ತಾರೆ. ದಿನ ದಿನ ಸೇರ ಮಾತಲ್ಲ, ಎಲ್ಲರೂ ಟೈಮ್ ಕೊಟ್ಟು ಕೆಲಸ ಬಿಟ್ಟು ರೊಕ್ಕ ಖರ್ಚು ಮಾಡಿಕೊಂಡು ಇಲ್ಲಿ ನಾವು ಬಂದೀವಿ. ನಾವು ಯಾರ ಗುಲಾಮಗಿರಿಯಲ್ಲೂ ಇಲ್ಲ, ಯಾರ ನಾವು ಅಧೀನಕ್ಕೂ ಒಳಪಟ್ಟಂತವ್ರಲ್ಲ, ಯಾರೇ ರಾಜಕೀಯ ಪಕ್ಷದವರು ದುಡ್ಡು ಕೂಡ ನಾವು ತಗೊಂಡು ಹೋರಾಟಕ್ಕೆ ಬಂದವರಲ್ಲ.
ಹಾಗಾಗಿ ಅಲ್ಲೇ ಡಿ ಸಿ ಆಫೀಸ್ ಮುಂದೆ ಕುತ್ಕೋಬೇಕು. ಈ ಜಿಲ್ಲೆಯ ಉಸ್ತುವಾರಿ ಸಚಿವರು ಸರ್ಕಾರದ ಪ್ರತಿನಿಧಿಗಳಾಗಿದ್ದಾರೆ. ಅವರಿಂದ ಸ್ಪಷ್ಟವಾದ ಉತ್ತರವನ್ನ ಬರುವವರೆಗೂ ನಮ್ಮ ಸ್ವಾಮೀಜಿಗಳು, ಎಂ ಎಲ್ ಸಿಗಳು ಏನು ತೀರ್ಮಾನವನ್ನ ತೆಗೆದುಕೊಳ್ತಾರೆ, ಆ ತೀರ್ಮಾನವನ್ನ ತೆಗೆದುಕೊಂಡು ಅಂತಿಮವಾಗಿ ಹೋರಾಟವನ್ನ ಕೈ ಬಿಡುವವರೆಗೂ ಕೂಡ ದಯವಿಟ್ಟು ನೀವು ಯಾರು ಕಲಬುರಗಿ ಬಿಟ್ಟು ಕೈ ಹೊರಗೆ ಹೋಗ್ಬೇಡ್ರಿ. ಆ ಹೋರಾಟದ ಜಾಗ ಬಿಟ್ಟು ದೂರ ಹೋಗಿ ನಿಂದಿರಬೇಡ್ರಿ. ಅಲ್ಲೇ ಕುತ್ಕೊಳ್ಳೋದಂತದ್ದಾಗ್ಲಿ. ಒಂದು ದಿನ ಉಪವಾಸ ಇದ್ರೆ ನಾವು ಸಾಯಲ್ಲ, ಒಂದು ದಿನ ಬಿಸಿಲಿದ್ರೆ ನಾವು ಸಾಯಲ್ಲ, ಒಂದು ನ್ಯಾಯವನ್ನ ಪಡೀಬೇಕಾಗಿದೆ. ಹಾಗಾಗಿ ಈಗ ನಮ್ಮ ಗುರುಗಳು ಎರಡು ಮಾತುಗಳನ್ನ ಹೇಳಿ ಅದನ್ನ ಪ್ರಾರಂಭ ಮಾಡ್ತಾರೆ, ಅದಕ್ಕೆ ಚಾಲನೆ ಕೊಡ್ತಾರೆ ಅಂತೇಳಿ ಮೊನ್ನೆ ಶಾಂತ ಭೀಷ್ಮ ಚೌಡಯ್ಯ ಮಹಾಸ್ವಾಮಿಗಳು ಎರಡು ಮಾತನ್ನ ಹೇಳಿ ಹೋರಾಟಕ್ಕೆ ಚಾಲನೆಯನ್ನು ಕೊಡ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ.